Hello my dear students, welcome back to your YouTube channel Namma KAS IAS. ಈ ದಿನ ನಾವು ಸೆಪ್ಟೆಂಬರ್ 2025ರ ಯೋಜನಾ ಮ್ಯಾಗಝೀನಿನ ಸಾರಾಂಶವನ್ನು ನೋಡೋಣ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಸೆಪ್ಟೆಂಬರ್ 2025ರ ಯೋಜನಾ ಮ್ಯಾಗಝೀನಿನ ಶೀರ್ಷಿಕೆ Reimagining the water and sanitation. So ಇದರಲ್ಲಿ 6 ಅಧ್ಯಾಯಗಳನ್ನ ಕೊಟ್ಟಿದ್ದಾರೆ. ಒಂದೊಂದೇ ಅಧ್ಯಾಯದ ಸಾರಾಂಶವನ್ನ ನೋಡೋಣ. ಇದು ನಿಮ್ಮ KAS ಮತ್ತೆ IAS mains ಎಕ್ಸಾಮಿನೇಷನ್ಗೆ ಅಥವಾ ನೀವು PSI ಬರಿತಾ ಇರುವಂಥವ್ರು SA ಪೇಪರ್ಗೆ ತುಂಬಾ ಉಪಯೋಗ ಆಗ್ತದೆ. ಅಷ್ಟೇ ಅಲ್ಲದೆ ಈ ಮ್ಯಾಗಝಿನಿಂದ ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವ್ ಅಲ್ಲಿ ನಿಮ್ಮ MCQ ಕ್ವೆಶನ್ಸ್ಗಳಿಂದ ಡೈರೆಕ್ಟ್ ಆಗಿ ಕ್ವೆಶನ್ಸ್ ಕೇಳುವ ಸಾಧ್ಯತೆ ಇದೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇ ಅಧ್ಯಾಯ ಸ್ವಚ್ಛ ಭಾರತ್ ಮಿಷನ್ ಗ್ರಾಮೀಣ ಮತ್ತು ಜಲಜೀವನ್ ಮಿಷನ್ನಿನ ಮೇಲೆ ಇದೆ. ಏನ್ ಹೇಳಿದ್ದಾರೆ ಅಂತಂದ್ರೆ, ಭಾರತ ಸರ್ಕಾರವು 2014ರಲ್ಲಿ ಸ್ವಚ್ಛ ಭಾರತ್ ಮಿಷನ್ ಗ್ರಾಮೀಣ ಮತ್ತೆ 2019ರಲ್ಲಿ ಜಲಜೀವನ್ ಮಿಷನ್ ಅನ್ನ ಪ್ರಾರಂಭಿಸಿತು. ಈ ಎರಡು ಯೋಜನೆಗಳು ಗ್ರಾಮೀಣ ಆಡಳಿತದಲ್ಲಿ ಮಹತ್ವದ ತಿರುವನ್ನ ತಂದವು. ಶೌಚಾಲಯ ಮತ್ತು ಕುಡಿಯುವ ನೀರಿನ ಸೇವಾ ವಿತರಣೆ ಅಷ್ಟೇ ಅಲ್ಲದೆ ಜನರ ಸಹಭಾಗಿತ್ವ ಮತ್ತೆ ಸಮುದಾಯದ ನೇತೃತ್ವದ ವರ್ತನೆ ಬದಲಾವಣೆ, ಸಾಂಸ್ಥಾನಿಕ ಶಕ್ತಿ ನಿರ್ಮಾಣದತ್ತ ಕೂಡ ಈ ಸ್ವಚ್ಛ ಭಾರತ್ ಮಿಷನ್ ಮತ್ತೆ ಜಲಜೀವನ್ ಮಿಷನ್ ಹೆಜ್ಜೆಯನ್ನ ಇಟ್ಟಿದೆ. ಇವು ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್, ಸಬ್ಕಾ ಪ್ರಯಾಸ್ ದೃಷ್ಟಿಕೋನಕ್ಕೆ ಹೊಂದಿಕೊಳ್ತವೆ. ಸ್ವಚ್ಛತೆ ಮತ್ತು ನೀರಿನ ಸಂಯೋಜನೆ, ಜನರ ಆರೋಗ್ಯವನ್ನ ಹೆಚ್ಚಿಸುವುದು, ಮಹಿಳೆಯರ ಸಬಲೀಕರಣವನ್ನ ಮಾಡುವುದು, ಮಾನವೀಯ ಗೌರವವನ್ನ ಉಳಿಸುವುದು ಮತ್ತು ವಿಕಸಿತ್ ಭಾರತ ಅಟ್ 2047 ಗುರಿಯನ್ನ ಸಾಧಿಸಲು ಅಡಿಪಾಯವನ್ನ ಹಾಕಿಕೊಟ್ಟಿವೆ. ಮುಂದೆ ಸ್ವಚ್ಛ ಭಾರತ್ ಮಿಷನ್ ಗ್ರಾಮೀಣ್ ಇದರ ಸಾಧನೆಗಳ ಅಂಕಿ ಅಂಶಗಳನ್ನ ನೋಡೋದಾದ್ರೆ, ಶೌಚಾಲಯದ ವ್ಯಾಪ್ತಿ 2016ರಲ್ಲಿ 39% ಗ್ರಾಮೀಣ ಭಾಗದಲ್ಲಿ ಶೌಚಾಲಯ ಸೌಲಭ್ಯಗಳನ್ನ ನಾವು ಕಾಣಬಹುದಾಗಿತ್ತು. ಸ್ವಚ್ಛ ಭಾರತ್ ಮಿಷನ್ ಗ್ರಾಮೀಣ ಇದು ಯೋಜನೆ ಬಂದ ನಂತರ 2019ರ ವೇಳೆಗೆ 100ರಷ್ಟು ಇದು ಏರಿಕೆಯಾಗಿದೆ. ಭಾರತವನ್ನು ತೆರೆದ ಮಲವಿಸರ್ಜನೆ ಮುಕ್ತ ರಾಷ್ಟ್ರ ಅಂತ ಘೋಷಿಸಲಾಗಿದೆ. ಎರಡನೇ ಹಂತ ಫೇಸ್ 2 ಅಂತ ನಾವೇನ್ ಕರಿತೀವಿ, ಅದು 2020-21ರಲ್ಲಿ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಓಪನ್ ಡೆಫಿಕೇಶನ್ ಫ್ರೀ ಪ್ಲಸ್ ಕಡೆಗೆ ಕೇಂದ್ರೀಕರಿಸಲಾಗುತ್ತೆ. ಅಂತಂದ್ರೆ ಓಪನ್ ಡೆಫಿಕೇಶನ್ ಫ್ರೀ ಅಂದ್ರೆ ತೆರೆದ ಮಲವಿಸರ್ಜನೆ ಮುಕ್ತ ರಾಷ್ಟ್ರದ ಸಾಧನೆಯ ಜೊತೆಗೆ ಘನ ಮತ್ತು ದ್ರವ ತ್ಯಾಜ್ಯ ನಿರ್ವಹಣೆ, ಸ್ವಚ್ಛತೆಯನ್ನ ಕಾಯ್ದುಕೊಳ್ಳುವುದು ಆಗ್ತದೆ. ಜುಲೈ 2025ರ ವೇಳೆಗೆ ಸುಮಾರು 96% ಗ್ರಾಮಗಳು ತೆರೆದ ಮಲವಿಸರ್ಜನೆ ಮುಕ್ತ ಗ್ರಾಮಗಳಾಗಿ ಮತ್ತೆ ಘನ ಮತ್ತು ದ್ರವ್ಯ ತ್ಯಾಜ್ಯ ನಿರ್ವಹಣೆಯ ಕಾರ್ಯಕ್ರಮಗಳು ಮತ್ತು ಸುಮಾರು 4.70 ಲಕ್ಷ ಗ್ರಾಮಗಳು ಓಪನ್ ಡಿಫಿಕೇಶನ್ ಫ್ರೀ ಪ್ಲಸ್ ಮಾದರಿಯ ಗ್ರಾಮಗಳಾಗಿವೆ. ಮುಂದೆ ಆರೋಗ್ಯದ ಮೇಲೆ ಪರಿಣಾಮವನ್ನು ನೋಡೋದಾದ್ರೆ, WHO World Health Organization 2018ರ ಅಂದಾಜಿನ ಪ್ರಕಾರ 2019ರಲ್ಲಿ 3 ಲಕ್ಷ ಅತಿಸಾರದ ಸಾವನ್ನ ಈ ಸ್ವಚ್ಛ ಭಾರತ್ ಅಭಿಯಾನ್ ಗ್ರಾಮೀಣ ತಡೆಹಿಡಿದಿದೆ. ಮತ್ತೆ ಯುನಿಸೆಫ್ BMGF ಅಧ್ಯಯನಗಳ ಪ್ರಕಾರ ಮಹಿಳೆಯರು ಸುವಿಧಾ, ಸುರಕ್ಷಾ ಮತ್ತು ಸ್ವಾಭಿಮಾನವನ್ನ ಹೆಚ್ಚಿಗೆ ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಸ್ವಚ್ಛ ಭಾರತ್ ಮಿಷನ್ ಗ್ರಾಮೀಣದ ಅಡಿಯಲ್ಲಿ ನಿರ್ಮಿಸಲಾದಂಥ ಶೌಚಾಲಯಗಳು ಕೇವಲ ಮೂಲ ಸೌಕರ್ಯಗಳಲ್ಲದೆ ಗೌರವವನ್ನ, ಸಮಾನತೆಯನ್ನ, ನಾಗರಿಕ ರಾಜ್ಯ ಸಹಭಾಗಿತ್ವದ ಸಂಕೇತವಾಗಿಯೂ ಸಹ ಇದೆ. ನೆಕ್ಸ್ಟ್, ಸ್ವಚ್ಛ ಭಾರತ ಅಭಿಯಾನ ಮಿಷನ್ನಿನ ಬೆನಿಫಿಟ್ಸ್ ಅನ್ನು ನೋಡೋದಾದ್ರೆ, Swachh Bharat Mission has averted ಅಂದ್ರೆ ರೆಡ್ಯೂಸ್ ಅಥವಾ ತಪ್ಪಿಸಿದೆ 60,000ದಿಂದ 70,000 ಇನ್ಫ್ಯಾಂಟ್ ಡೆತ್ ಆನ್ಯುಯಲಿ, ಮತ್ತೆ increase toilet access link to the reduced infant mortality rate and under 5 mortality rate. ಅಷ್ಟೇ ಅಲ್ಲದೆ district with higher toilet coverage sees the lower child mortality. Every 10% increase in the toilet access reduces the infant mortality rate by 0.9 points and under 5 mortality rate by 1.1 points. District with over 30% of the toilet coverage show reduction of 5.3 in infant mortality rate and 6.8 in under 5 mortality rate. So ನೀವು ಮೇನ್ಸ್ ಎಕ್ಸಾಮಿನೇಷನ್ ಅಲ್ಲಿ ಯಾವುದೇ ಮಿಷನ್ ಬಗ್ಗೆ ಕ್ವೆಶನ್ ಅನ್ನ ಕೇಳಿದ್ರೆ ಅದರ ಬೆನಿಫಿಟ್ಗಳನ್ನ ಈ ರೀತಿಯಾದಂಥ ಫ್ಲೋ ಚಾರ್ಟ್ಗಳಲ್ಲಿ ಬರೆಯುವಂಥದ್ದ ಅಭ್ಯಾಸ ಮಾಡ್ಕೊಳ್ಳಿ. ಆಗ ವರ್ಡ್ಸ್ ಲಿಮಿಟ್ ಏನಿರುತ್ತೆ ಅದು ಕಡಿಮೆ ಆಗುತ್ತೆ ಮತ್ತೆ ಪ್ರೆಸೆಂಟೇಷನ್ ಕೂಡ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲದೆ there are chances of more marks you can fetch. Next, Jal Jeevan ಮಿಷನ್ನ ಸಾಧನೆಗಳನ್ನ ನೋಡೋದಾದ್ರೆ ಮನೆ ಮನೆಗೆ ಟ್ಯಾಪ್ ವಾಟರ್ ಸಂಪರ್ಕಗಳು ಜುಲೈ 2025ರವರೆಗೆ 15.67 ಕೋಟಿ ಮನೆಗಳಿಗೆ ಪೈಪ್ ಮೂಲಕ ನೀರು ಸಂಪರ್ಕವನ್ನ ಒದಗಿಸಲಾಗಿದೆ. ಸುಮಾರು 80%ಕ್ಕಿಂತ ಹೆಚ್ಚು ಮನೆಗಳಿಗೆ ಈ ಟ್ಯಾಪ್ ವಾಟರ್ ಕನೆಕ್ಷನ್ ನೀಡಲಾಗಿದೆ. ಸಾರ್ವಜನಿಕ ಸಂಸ್ಥೆಗಳನ್ನ ನೋಡೋದಾದ್ರೆ ಎಲ್ಲಾ ಶಾಲೆಗಳು ಮತ್ತು ಅಂಗನವಾಡಿಗಳಿಗೆ ಪೈಪ್ ನೀರಿನ ಸರಬರಾಜನ್ನ ಮಾಡಲಾಗ್ತಿದೆ. ಮಹಿಳಾ ಸಬಲೀಕರಣದ ವಿಷಯವನ್ನ ನೋಡೋದಾದ್ರೆ ಈ ಯೋಜನೆ ಅಡಿಯಲ್ಲಿ ಸುಮಾರು 24 ಲಕ್ಷ ಹೆಚ್ಚು ಮಹಿಳೆಯರು ನೀರಿನ ಗುಣಮಟ್ಟದ ಪರೀಕ್ಷೆಗೆ ತರಬೇತಿಯನ್ನ ಪಡೆದಿದ್ದಾರೆ. ಜಲಸಾಹಿ ಮತ್ತು ಜಲ ಸಹಿಯಾಗಳಾಗಿ ಹೊರಹೊಮ್ಮಿದ್ದಾರೆ. ಆಡಳಿತದ ಹೊಸತನವನ್ನ ನೋಡೋದಾದ್ರೆ ಪಂಚಾಯತ್ ಮತ್ತು ಗ್ರಾಮ ಜಲ ಸ್ವಚ್ಛತಾ ಸಮಿತಿಗಳಿಗೆ ಯೋಜನೆಯನ್ನ ನಿರ್ವಹಣೆ ಮತ್ತು ಕಾರ್ಯಾಚರಣೆ ಹೊಣೆಗಾರಿಕೆಯನ್ನ ನೀಡಲಾಗಿದೆ. ಈ ಜಲಜೀವನ್ ಮಿಷನ್ನ ಮುಖ್ಯ ಉದ್ದೇಶಗಳನ್ನ ನೋಡೋದಾದ್ರೆ pipe to water supply to all rural households by 2024, integrated demand and supply side management of water at the local level, creation of the local infrastructure for rain water harvesting, ground water recharge and management of the household waste water for reuse in agriculture will converge with the outer central and state government schemes.
Next, WHO World Health Organization ವರದಿ ಪ್ರಕಾರ ಈ ಜಲ್ ಜೀವನ್ ಮಿಷನ್ನ ಫಲಿತಾಂಶಗಳನ್ನ ನೋಡೋದಾದ್ರೆ ಪ್ರತಿ ವರ್ಷ 4 ಲಕ್ಷ ಅತಿಸಾರದಿಂದ ಆಗುತ್ತಿದ್ದಂತಹ ಸಾವನ್ನ ತಡೆಗಟ್ಟಿದೆ. ಪ್ರತಿದಿನ 5.5 ಕೋಟಿ ವ್ಯಕ್ತಿ ಗಂಟೆಗಳ ಉಳಿತಾಯ, ಅಂದ್ರೆ ಮುಖ್ಯವಾಗಿ ಮಹಿಳೆಯರ ಸಮಯ ಉಳಿತಾಯವಾಗಿದೆ. ಅಂತಂದ್ರೆ ಅವರು ಈ ನೀರನ್ನ ಸಂಗ್ರಹಣೆ ಮಾಡೋದಕ್ಕೆ, ಅದು ತರೋದಕ್ಕೆ ತುಂಬಾ ದೂರ ನಡೆದುಕೊಂಡು ಹೋಗ್ಬೇಕಿತ್ತು. ಸೊ ಅಂತಹ ವ್ಯಕ್ತಿ ಗಂಟೆಗಳು ಇವಾಗ ಉಳಿತಾಯ ಆಗಿದೆ. ಆ ರೀತಿ ಉಳಿತಾಯ ಆದಂತ ಸಮಯವನ್ನ ಅವರು ಮಕ್ಕಳ ಬೆಳವಣಿಗೆಗೆ ಅಥವಾ ಕುಟುಂಬದ ನಿರ್ವಹಣೆಗೆ ಉಪಯೋಗವನ್ನ ಮಾಡ್ಕೋಬಹುದು, ಅಥವಾ ಬೇರೆ ಕೆಲಸದಲ್ಲಿ ಅವರು ತಮ್ಮನ್ನ ತಾವು ತೊಡಗಿಸಿಕೊಳ್ಳಬಹುದು. ಮುಂದೆ 8.28 ಲಕ್ಷ ಕೋಟಿ ಆರ್ಥಿಕ ಲಾಭ ಕೂಡ ಈ ಜಲಜೀವನ್ ಮಿಷನ್ ನಿಂದ ನಾವು ಕಾಣಬಹುದು. ಇನ್ನು ಈ ಮಿಷನ್ನಿನ ಆಳವಾದ ಸಾಮಾಜಿಕ ಆರ್ಥಿಕ ಪರಿಣಾಮಗಳನ್ನ ನೋಡೋದಾದ್ರೆ, ಈ ನೇಚರ್ 2024 ಅಧ್ಯಯನದ ಪ್ರಕಾರ ಸ್ವಚ್ಛ ಭಾರತ್ ಮಿಷನ್ ಶಿಶು ಮತ್ತು 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳ ಸಾವನ್ನ ತಡೆಗಟ್ಟಲು ಸಹಾಯ ಮಾಡಿದೆ. ಅಷ್ಟೇ ಅಲ್ಲದೆ ಜಲಜೀವನ್ ಮಿಷನ್ ಮೂಲಕ 60 ಲಕ್ಷ ನೇರ ಉದ್ಯೋಗವನ್ನ ಸೃಷ್ಟಿ ಮಾಡಿದೆ ಹಾಗೂ 2 ಕೋಟಿ ಪರೋಕ್ಷ ಉದ್ಯೋಗವನ್ನ ಸಹ ವಾರ್ಷಿಕವಾಗಿ ಇದು ಸೃಷ್ಟಿಯಾಗಿದೆ. ಭೂಗರ್ಭದ ಜಲ ಗುಣಮಟ್ಟವೂ ಸಹ ಹೆಚ್ಚಿಗೆ ಆಗಿರೋದನ್ನ ನಾವು ಕಾಣಬಹುದು. ಓಪನ್ ಡಿಫಿಕೇಶನ್ ಫ್ರೀ ಗ್ರಾಮಗಳು ಮತ್ತು ನಾನ್ ಓಪನ್ ಡಿಫಿಕೇಶನ್ ಫ್ರೀ ಗ್ರಾಮಗಳಿಗೆ ಕಂಪೇರ್ ಮಾಡಿದ್ರೆ 12.7% ಕಡಿಮೆ ಕಲುಷಿತವಾಗಿದೆ ಓಪನ್ ಡಿಫಿಕೇಶನ್ ಫ್ರೀ ಗ್ರಾಮಗಳು. ಇದು ಯುನಿಸೆಫ್ ಅಧ್ಯಯನದ ಪ್ರಕಾರ. ಇವೆರಡೂ ಮಿಷನ್ಗಳು ಒಟ್ಟಾಗಿ ಜನರ ಆರೋಗ್ಯ, ಲಿಂಗ ಸಮಾನತೆ, ಗ್ರಾಮೀಣ ಉತ್ಪಾದಕತೆ ಮತ್ತು ಪರಿಸರ ದೀರ್ಘಕಾಲೀನತ್ವವನ್ನ ಹೆಚ್ಚಿಸಿದೆ. ಮುಂದಿನ ಅಧ್ಯಾಯ ಮಹಿಳೆಯರಿಗಾಗಿ ವಾಶ್ ಮತ್ತೆ ಇದು ರಾಷ್ಟ್ರಕ್ಕಾಗಿ ವಾಶ್. ಭಾರತದ ಗ್ರಾಮೀಣ ಪರಿವರ್ತನೆಗೆ ಕಳೆದ ದಶಕದಲ್ಲಿ ಅತ್ಯಂತ ಆಧಾರವಾಗಿರುವಂತಹ ಎರಡು ಪ್ರಮುಖ ಯೋಜನೆಗಳು ಅಂತಂದ್ರೆ ಸ್ವಚ್ಛ ಭಾರತ್ ಮಿಷನ್ ಗ್ರಾಮೀಣ್ ಮತ್ತೆ ಜಲಜೀವನ್ ಮಿಷನ್. ಈ ಮಿಷನ್ಗಳು ಸ್ವಚ್ಛತೆ ಮತ್ತು ನೀರಿನ ಪ್ರವೇಶವನ್ನ ಇತಿಹಾಸದಲ್ಲೇ ಕಾಣದ ಮಟ್ಟಿಗೆ ವಿಸ್ತರಿಸಿದ್ರು. ಅವುಗಳ ಅತ್ಯಂತ ಶಾಶ್ವತ ಕೊಡುಗೆ ಗ್ರಾಮೀಣ ಆಡಳಿತದಲ್ಲಿ ಮಹಿಳೆಯರ ಪಾತ್ರವನ್ನ ಮರು ವ್ಯಾಖ್ಯಾನ ಮಾಡುವಂಥದ್ದು. ಮುಂಚೆ ಕೇವಲ ಸೌಲಭ್ಯ ಬಳಕೆದಾರರಿಗೆ ಇದ್ದ ಮಹಿಳೆಯರು ಈಗ ವಾಶ್ ಕ್ರಾಂತಿಯ ರಕ್ಷಕರಾಗಿದ್ದಾರೆ, ನಿರ್ವಾಹಕರಾಗಿದ್ದಾರೆ, ನಾಯಕರು ಕೂಡ ಆಗಿದ್ದಾರೆ. ನೆಕ್ಸ್ಟ್ ವಾಶ್ನ ಲಿಂಗಪರ ಅಂಶಗಳನ್ನ ನೋಡೋದಾದ್ರೆ, ವಾಶ್ ಅಂದ್ರೆ ವಾಟರ್, ಸ್ಯಾನಿಟೇಷನ್ ಅಂಡ್ ಹೈಜೀನ್. ಇವುಗಳ ಲಿಂಗಪರ ಅಂಶಗಳನ್ನ ನೋಡೋದಾದ್ರೆ, ಪಾರಂಪರಿಕವಾಗಿ ನೀರನ್ನ ತರುವುದು, ಮನೆಯ ಸ್ವಚ್ಛತೆ ಮಾಡುವುದು ಮತ್ತೆ ಸ್ವಚ್ಛತೆ ನಿರ್ವಹಣೆಯ ಜವಾಬ್ದಾರಿಯನ್ನ ಮಹಿಳೆಯರು ಹೊಂದಿರ್ತಿದ್ರು. ಇದರಿಂದಾಗಿ ಅವರ ಶಿಕ್ಷಣ, ಆರೋಗ್ಯ, ಸಂಚಾರ, ಜೀವನೋಪಾಯದ ಅವಕಾಶಗಳನ್ನ ಅವರು ಕಳೆದುಕೊಳ್ತಿದ್ರು. ಇದಕ್ಕಾಗಿ ವಾಶ್ ಸೌಲಭ್ಯಗಳಿಂದಾಗಿ ಮಾಸಿಕ ಚಕ್ರದ ಸಮಯ, ಗರ್ಭಾವಸ್ಥೆ ಮತ್ತು ವೃದ್ಧಾಪ್ಯದಲ್ಲಿ ಮಹಿಳೆಯರು ಹೆಚ್ಚುವರಿ ಸಂಕಷ್ಟ ಎದುರಿಸುತ್ತಿದ್ದರು. ಈ ಅಸಮಾನತೆಗಳನ್ನ ಗುರುತಿಸಿ ಸ್ವಚ್ಛ ಭಾರತ್ ಮಿಷನ್ ಗ್ರಾಮೀಣ ಮತ್ತೆ ಜಲಜೀವನ್ ಮಿಷನ್ ಯೋಜನೆಗಳು ಮಹಿಳೆಯರ ಗೌರವ ಮತ್ತು ಭದ್ರತೆ ಹಾಗೂ ನಾಯಕತ್ವವನ್ನ ಕೇಂದ್ರ ಅಂಶಗಳನ್ನಾಗಿ ಸೇರಿಸಿಕೊಂಡಿದೆ.
ಮುಂದೆ ವಾಶ್ನಲ್ಲಿ ಮಹಿಳೆಯರ ನಾಯಕತ್ವದ ವಿಷಯವನ್ನ ನೋಡೋದಾದ್ರೆ, ಈ ಎರಡೂ ಮಿಷನ್ಗಳು ಮಹಿಳೆಯರ ಭಾಗವಹಿಸುವಿಕೆಯನ್ನ ಸಂಸ್ಥಾನಿಕಗೊಳಿಸಿದೆ. ಗ್ರಾಮದ ಜಲ ಮತ್ತು ಸ್ವಚ್ಛತೆ ಸಮಿತಿಗಳಲ್ಲಿ ಕನಿಷ್ಠ 50% ಮಹಿಳೆಯರಿಗೆ ಮೀಸಲಿಡಲಾಗಿದೆ. ಅಷ್ಟೇ ಅಲ್ಲದೆ ಅಧ್ಯಕ್ಷತೆ ಮತ್ತೆ ಕಾರ್ಯದರ್ಶಿ, ಖಜಾಂಚಿ ಹುದ್ದೆಗಳಲ್ಲೂ ಸಹ ಮಹಿಳೆಯರನ್ನ ಆಯ್ಕೆ ಮಾಡುವಂತೆ ಪ್ರೋತ್ಸಾಹವನ್ನ ನೀಡ್ತಾ ಇದೆ. ಸ್ವಚ್ಛ ಭಾರತ್ ಮಿಷನ್ ಗ್ರಾಮೀಣ ಹಂತ 1ರ ವಿಷಯವನ್ನು ನೋಡೋದಾದ್ರೆ, ಇದರ ಅವಧಿ 2014ರಿಂದ 19. ಮಹಿಳೆಯರು ಸ್ವಚ್ಛಾಗ್ರಹಿಗಳು ಮತ್ತು ನಿಗ್ರಾಣಿ ಸಮಿತಿಗಳನ್ನ ಗ್ರಾಮಗಳು ಸಜ್ಜುಗೊಳಿಸಿ ಓಪನ್ ಡೆಫಿಕೇಶನ್ ಫ್ರೀ ಅಭಿಯಾನವನ್ನ ಯಶಸ್ವಿಯಾಗಿ ಮುನ್ನಡೆ ನಡೆಸಿದ್ರು. ಹಂತ 2 ಅಂದ್ರೆ 2020ರಿಂದ ಮಹಿಳಾ ಸ್ವಸಹಾಯ ಸಂಘಗಳನ್ನ ಸಮುದಾಯ ಶೌಚಾಲಯಗಳ ಸಂಕೀರ್ಣಗಳು, ಘನ ಮತ್ತೆ ದ್ರವ ತ್ಯಾಜ್ಯ ನಿರ್ವಹಣೆ, ಮಲ ಶೋಧನೆ ಘಟಕಗಳನ್ನ ಈ ಯೋಜನೆ ಅಡಿಯಲ್ಲಿ ನಿರ್ಮಾಣ ಮಾಡಲಾಗಿತ್ತು. ಮತ್ತೆ ಜಲಜೀವನ್ ಮಿಷನ್ ಅಡಿಯಲ್ಲಿ 24.8 ಲಕ್ಷ ಹೆಚ್ಚು ಮಹಿಳೆಯರು ನೀರಿನ ಗುಣಮಟ್ಟ ಪರೀಕ್ಷೆಯಲ್ಲಿ ತರಬೇತಿಯನ್ನ ಪಡೆದಿದ್ದಾರೆ. ಅವರು ಜಲಸಾಖಿ ಮತ್ತು ಜಲಸಹಿಯಗಳಾಗಿ ಕಾರ್ಯವನ್ನ ನಿರ್ವಹಿಸುತ್ತಿದ್ದಾರೆ. ವಿತರಣಾ ಪೈಪ್ಲೈನ್ ನೋಡಿಕೊಳ್ಳುತ್ತಿದ್ದಾರೆ. ಅಷ್ಟೇ ಅಲ್ಲದೆ ದಿನನಿತ್ಯದ ನೀರಿನ ಸರಬರಾಜು ಖಾತ್ರಿಯನ್ನ ಮಾಡ್ತಿದ್ದಾರೆ. ಉದಾಹರಣೆ, ಮಧ್ಯಪ್ರದೇಶದ ಮಾ ನರ್ಮದಾ ಜಲ್ ಸಮಿತಿ ಸಂಪೂರ್ಣವಾಗಿ ಆದಿವಾಸಿ ಮಹಿಳೆಯರಿಂದ ನಿರ್ವಹಿಸಲ್ಪಟ್ಟಿದೆ. ಇದು ಗ್ರಾಮದ ನೀರಿನ ಶೋಧನೆಯನ್ನ, ನಿರ್ವಹಣೆಯನ್ನ, ಬಿಲ್ ವಸೂಲಿಗಳನ್ನ ಮಾಡ್ತಾ ಇದೆ. ಮುಂದೆ ವಾಶ್ನಲ್ಲಿ ಮಹಿಳೆಯರ ಪ್ರಭಾವವನ್ನ ನೋಡಿದಾದ್ರೆ, ಮಹಿಳೆಯರ ನಾಯಕತ್ವದಿಂದ ಹಲವು ಸ್ಪಷ್ಟ ಫಲಿತಾಂಶಗಳನ್ನ ನಾವು ಕಾಣಬಹುದು. ಅವುಗಳಲ್ಲಿ ಸ್ವಚ್ಛತಾ ನಿಯಮವನ್ನ ಪಾಲನೆ ಮಾಡುವಂಥದ್ದು, ಬಳಕೆದಾರರ ಶುಲ್ಕ ಸಂಗ್ರಹಣೆ ಹೆಚ್ಚಾಗಿರುವಂಥದ್ದು, ನೀರು ಮತ್ತು ಶೌಚ ಸುಲಭಗಳ ಆಪರೇಷನ್ ಮತ್ತೆ ಮೇಂಟೆನೆನ್ಸ್ ದೀರ್ಘಕಾಲವಾಗಿರುವಂಥದ್ದು, ಮಾಸಿಕ ಸ್ವಚ್ಛತೆ ಮತ್ತು ಮಲಗುಂಡಿ ತೆರವು ಮುಂತಾದ ಟ್ಯಾಬು ವಿಷಯಗಳನ್ನ ಪರಿವರ್ತನೆ ಮಾಡುತ್ತಿರುವಂಥದ್ದು, ಮಹಿಳೆಯರ ಸಮಿತಿಗಳಿಂದ ದೂರು ಪರಿಹಾರ ಕೂಡ ವೇಗವಾಗಿ ನಡೀತಾ ಇದೆ. ಸಮುದಾಯದ ನಂಬಿಕೆಯನ್ನ, ನೀರಿನ ಶುಲ್ಕ ಪಾವತಿಯನ್ನ ಪ್ರಮಾಣವಾಗಿ ಇವರು ಮಾಡ್ತಾ ಇದ್ದಾರೆ. ಮುಂದೆ ವಾಶ್ನಿಂದ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಗೆ ಕೊಡುವಂತ ಕೊಡುಗೆಗಳನ್ನ ನೋಡೋದಾದ್ರೆ, ಮಹಿಳೆಯರ ಸಬಲೀಕರಣದ ಮೂಲಕ ವಾಶ್ನಿಂದ ಹಲವಾರು ಸಂಯುಕ್ತ ರಾಷ್ಟ್ರಗಳ ಶಾಶ್ವತ ಅಭಿವೃದ್ಧಿ ಗುರಿಗಳಲ್ಲಿ ಪ್ರಗತಿಯನ್ನ ಸಾಧಿಸಲಾಗಿದೆ. ಮೊದಲನೇದಾಗಿ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ 3 ಆರೋಗ್ಯದ ವಿಷಯವನ್ನ ಹೇಳ್ತದೆ. ಇದರಲ್ಲಿ ಅತಿಸಾರ, ಮಕ್ಕಳ ಸಾವಿನ ಪ್ರಮಾಣ ಕಡಿಮೆಯಾಗಿದೆ, ಮಾಸಿಕ ಸ್ವಚ್ಛತೆ ಉತ್ತಮವಾಗಿದೆ. ಶಿಕ್ಷಣದ ವಿಷಯವನ್ನ ನೋಡೋದಾದ್ರೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ 4ರಲ್ಲಿ ಕಾರ್ಯನಿರ್ವಹಿಸುವ ಶಾಲಾ ಶೌಚಾಲಯಗಳಿಂದ ಬಾಲಕಿಯರ ಹಾಜರಾತಿ ಕೂಡ ಹೆಚ್ಚಾಗಿದೆ. ಮುಂದೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ 5 ಲಿಂಗ ಸಮಾನತೆಯ ವಿಷಯವನ್ನ ನೋಡೋದಾದ್ರೆ, ವಾಶ್ ಆಡಳಿತದಲ್ಲಿ ಮಹಿಳೆಯರ ಅಧಿಕೃತ ಭಾಗವಹಿಸುವಿಕೆ, ಅವರ ಗೌರವ, ನಿರ್ಧಾರದ ಶಕ್ತಿ ಮತ್ತು ಆರ್ಥಿಕ ಅವಕಾಶಗಳು ಹೆಚ್ಚಿಗೆ ಆಗಿದೆ. ಮತ್ತೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ 6 ನೀರು ಮತ್ತು ಸ್ವಚ್ಛತೆಯ ವಿಷಯವನ್ನ ನೋಡೋದಾದ್ರೆ, ಶಾಶ್ವತ ಸಮುದಾಯ ಮಾಲೀಕತ್ವದ ಸೌಲಭ್ಯಗಳು ಖಚಿತವಾಗಿದೆ. ಉದ್ಯೋಗದ ವಿಷಯವನ್ನ ನೋಡೋದಾದ್ರೆ, ಶೌಚಾಲಯದ ಉತ್ಖನನಗಳು, ಮಲ ನಿರ್ವಹಣೆ, ಬೂದು ನೀರಿನ ಶೋಧನೆ ಮಹಿಳೆಯರ ಉದ್ಯಮದ ಮೂಲಕ ಗ್ರಾಮೀಣ ಉದ್ಯೋಗಗಳು ಸಹ ಸೃಷ್ಟಿಯಾಗಿದೆ.
ಇಷ್ಟು ಈ ದಿನದ ಕ್ಲಾಸಿನಲ್ಲಿ ಎರಡು ಅಧ್ಯಾಯಗಳನ್ನ ನಾವು ನೋಡಿದ್ದೇವೆ. ಮುಂದಿನ ತರಗತಿಗಳಲ್ಲಿ ಇನ್ನ ಉಳಿದಂತಹ ಅಧ್ಯಾಯಗಳನ್ನ ಸಾರಾಂಶವನ್ನ ನೋಡೋಣ. ಅಲ್ಲಿವರೆಗೂ study well, bye, take care.